Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ ಮೀಡಿಯಾ ಮಾಧ್ಯಮವ್ರಿಗೂ ಮತ್ತು ನಮ್ಮ ಪ್ರಕಾಶ್ ಮತ್ತು ನಮ್ಮ ಹಿರಿಯರಾದಂಥ ನಿವೃತ್ತ ಶಿಕ್ಷಕರಾದಂಥ ರಾಮಚಂದ್ರಪ್ಪ ಅವರು, ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ರಾಮಣ್ಣ ಮತ್ತು ಮತ್ತು ಚಲಪತಿ ಅನ್ನೋ ಹಿರಿಯರು, ಇತರೆ ಶ್ರೀನಿವಾಸು, ಇತರೆ ನಮ್ಮ ತಾಲೂಕಿನ ವಾಲ್ಮೀಕಿ ಸಮುದಾಯದ ಏನು ನಾವು ಮುಖಂಡರುಗಳು ಇವತ್ತು ನಿಮ್ಮಲ್ಲಿ ನಮ್ಮ ಮಾಧ್ಯಮ ಮುಖಾಂತರ ನಮ್ಮ ಸಮುದಾಯಕ್ಕೆ ಮಾಹಿತಿಯನ್ನು ತಿಳಿಸಲಿಕ್ಕೆ ಸೇರಿದ್ದೀವಿ. ಇಲ್ಲಿ ಏನು ನಮ್ಮ ಚುನಾವಣೆ ಇಪ್ಪತ್ತಾರನೇ ತಾರೀಕು ಸಂಸದರ ಚುನಾವಣೆ ಯಾರಿಗೆ ಬೆಂಬಲವನ್ನು ಕೊಡಬೇಕು, ಯಾರಿಗೆ ಓಟ್ ಹಾಕಬೇಕು, ನಮ್ಮ ಸಮುದಾಯಕ್ಕೆ ಯಾರು ಅನುಕೂಲ ಆಗಿದೆ ಅಂತ ಮಾಹಿತಿಯನ್ನು ಹೇಳಲಿಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಹಿಂದಿನಿಂದ ಅಷ್ಟೇ ನಮಗೆ ನಮ್ಮ ಸಮುದಾಯಕ್ಕೆ ಬೇಕಾಗಿರೋಂತಹ ಅನುಕೂಲಗಳು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಮೀಸಲಾತಿ ಆಗಲಿ ಮತ್ತು ನಮ್ಮ ಸಮುದಾಯದ ಅನುಕೂಲಕ್ಕಾಗಲಿ ನಮಗೆ congress ಪಕ್ಷ ಅನುಕೂಲವನ್ನು ಮಾಡಿದೆ. ಯಾವ ರೀತಿ ಅಂದರೆ ನಮ್ಮ ಜನಗ ಜನಗಣತಿ ಪ್ರಕಾರ ಮೀಸಲಾತಿಯನ್ನು ಸಂವಿಧಾನದ ಪ್ರಕಾರ ನಮಗೆ ಕೊಡಬೇಕು ಅಂತ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಹೇಳಿದರು ಅದರ ಪ್ರಕಾರ ಮೀಸಲಾತಿಯಾಗಿ ನಮ್ಮ congress ಪಕ್ಷ ಅನುಕೂಲ ಮಾಡಿಕೊಟ್ಟಿತ್ತು. ಆದರೆ bjp ಹಿಂದಿನ ಸರ್ಕಾರ ಇದ್ದಾಗ ಮೂರು ತಿಂಗಳು ಮೂರು ವರ್ಷ ಹತ್ತು ತಿಂಗಳು ಏನು bjp ಸರ್ಕಾರ ಇತ್ತು. ನಮಗೆ ಅದಕ್ಕೆ ಮೊದಲು ಏನು ಚುನಾವಣೆ ಪ್ರಚಾರಗಳಲ್ಲಿ ನಮ್ಮ ಶ್ರೀರಾಮುಲನ್ನು ನಮ್ಮ ಪ್ರಭಾವಿ ನಾಯಕ ನಮ್ಮ ಸಮುದಾಯದಲ್ಲಿ ಬಿ ಜೆ ಪಿಯಲ್ಲೇ ಉಳು ಇದ್ರು ಇದ್ದಾರೆ. ಅವರಿಗೆ ಚುನಾವಣೆಯಲ್ಲಿ ಚಿತ್ರದುರ್ಗ ಇರ್ಬೋದು, ಬಳ್ಳಾರಿಯಲ್ಲಿರ್ಬೋದು, ದಾವಣಗೆರೆಯಲ್ಲಿರ್ಬೋದು, ಆ ಕಡೆ ಭಾಗದಲ್ಲಿ ನಮ್ಮ ನಮ್ಮ ಶ್ರೀರಾಮುಲು ಅವರಿಗೆ ಏನು ಉಪಮುಖ್ಯಮಂತ್ರಿಯನ್ನ ಸ್ಥಾನವನ್ನು ನಿಮಗೆ ಕೊಡ್ತೀವಿ ಅಂತ ಓಟನ್ನು ಹೆಚ್ಚಿನ ಸ್ಥಾನಗಳಲ್ಲಿ ಎಮ್ ಎಲ್ ಎ ಸ್ಥಾನಗಳನ್ನೇ ಆ ಭಾಗದಲ್ಲಿ ಪಡೆದರು. ಆದರೆ ಕೊಟ್ಟ ಮಾತಿನಂತೆ ನಮ್ಮ ಶ್ರೀರಾಮುಲುಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ಕಡೆಗೆ ಆ ಥರ ಕೊಡದೆ ಏನೋ ನಮ್ಮ ಸಮುದಾಯಕ್ಕೆ ಚಂಬು ಥರ ನೀಡಿದ್ರೆ ಹೊರತು ಬಿ ಜೆ ಪಿಗೆ ಬಿ ಜೆ ಪಿಯವರು ನಮಗೆ ನ್ಯಾಯವನ್ನು ಕೊಡಲಿಲ್ಲ. ಹಂತ ಹಂತವಾಗಿ ನಮಗೆ ಬಿ ಜೆ ಪಿಯವರು ಮೀಸಲಾತಿ ವಿಚಾರದಲ್ಲಾಗ್ಬೋದು, ನಮಗೆ ಅನುದಾನದ ವಿಚಾರದಲ್ಲಾಗ್ಬೋದು, ಯಾವುದೇ ಇದರಲ್ಲೂ ಸಹ ನಮಗೆ ಅನ್ಯಾಯ ಮಾಡ್ತಾ ಬರ್ತಾ ಇದೆ. ಏನೋ ನಮಗೆ ಮೀಸಲಾತಿ ವಿಚಾರದಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ಶಿಕ್ಷಣಕ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ರಾಜಕೀಯ ಈ ಮೂರೂ ಸಹ ನಮಗೆ ನಮ್ಮ ಸಮುದಾಯ ಬೆಳೀಬೇಕಾದ್ರೆ ಮೀಸಲಾತಿ ಅವಶ್ಯಕತೆ ಇದೆ. ಈ ಮೀಸಲಾತಿಯನ್ನು ತೆಗಿಲಿಕ್ಕೆ ಒಂದು ಒನ್ ಅವರ ಬಿ ಜೆ ಪಿಯಲ್ಲಿ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಇವಾಗ ನಾನ್ನೂರು ಸೀಟ್ ಬಂದರೆ ಮೀಸಲಾತಿಯನ್ನು ತೆಗಿತೀವಿ, ಅಂಬೇಡ್ಕರ್ ಸಂವಿಧಾನವನ್ನು ತಿದ್ದುತ್ತೀವಿ ಅಂತ ಹೇಳಿರೋದು ನಿದರ್ಶನಗಳು ಜಾಸ್ತಿ ಇದೆ. ಮೊನ್ನೆ ನಮ್ಮ ಈ ಈ ಥರ ಹೇಳ್ತಾ ಬಂದಿದ್ದಾರೆ. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಏನು ಈ ಎಲೆಕ್ಷನಲ್ಲಿ ಈ ಬಿ ಜೆ ಪಿಯನ್ನು ಸೋಲಿಸಿ congress ನ್ನು ಗೆಲ್ಲಿಸಿ ಅಂತ ನಮ್ಮ ಸಮುದಾಯಕ್ಕೆ ಈ ತಾಲೂಕಿನಲ್ಲಿ ಮತ ಬಾಂಧವರು ನಮ್ಮ ಸಮುದಾಯವರಿಗೆ ಎಲ್ರಿಗೂ ಹೇಳ್ತೀವಿ. ನಮ್ಗೆ ಆಗ್ತಾ ಇರೋದು ಆ ಕಾಲದಿಂದಲೂ ಸಹ ನಮಗೆ congress ಸರ್ಕಾರ ಮೀಸಲಾತಿಯನ್ನು ಅನುಕೂಲ ಮಾಡಿಕೊಟ್ಟಿದೆ. ನಾವು ಅಭಿವೃದ್ಧಿ ಆಗಬೇಕಾದ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಅನುದಾನಗಳನ್ನು ಪಡೀಬೇಕಾದ್ರೆ ನಾವು ಈ congress ನ್ನು ಮರೀಬಾರದು. ಅದೇ ರೀತಿ ಬಿ ಜೆ ಪಿಯವರು ಏನೋ ಜೈ ಶ್ರೀರಾಮ್ ಅಂತ ಬಳಸ್ಕೊಳ್ತಾ ಇದ್ದಾರೆ, ಏನು ಅದನ್ನು ಪರಿಚಯ ಮಾಡಿಕೊಟ್ಟ ನಮ್ಮ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಶ್ರೀರಾಮರನ್ನು ಈ ಪ್ರಪಂಚಕ್ಕೇನೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಆ ವಾಲ್ಮೀಕಿಯ ಫೋಟೋವನ್ನು ಆ ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ ಯಾರು, ಆ ಎಂ ಪಿ ಅವರು. ಮತ್ತು ಅದೇ ರೀತಿ ಸಂವಿಧಾನವನ್ನು ಬರೆದಿರಕ್ಕಂಥ ಪ್ರಪಂಚಕ್ಕೆ ಮತ್ತು ನಮ್ಮ ಭಾರತಕ್ಕೆ ಪ್ರಪಂಚವನ್ನು ಮೆಚ್ಚಿಕೊಳ್ಳುವಂಥ ಸಂವಿಧಾನವನ್ನು ಭಾರತಕ್ಕೆ ನೀಡಿದ್ದಾರೆ. ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ. ಅಂತ ಒಂದು ಬಿ ಜೆ ಪಿ ಪಕ್ಷಕ್ಕೆ ನಮ್ಮ ಸಮುದಾಯರು ಓಟ್ ಹಾಕ್ಬೇಕಾ ಎನ್ನುವ ಪ್ರಶ್ನೆ ಉಳಿಯುತ್ತೆ. ಅವಮಾನ ಮಾಡಿದಂಥ ವಾಲ್ಮೀಕಿಯನ್ನ ಮತ್ತು ವಾಲ್ಮೀಕಿ ಫೋಟೋಗೆ ಮತ್ತು ನಮ್ಮ ಅಂಬೇಡ್ಕರ್ ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡಿದಂಥ ಒಂದು ಪಕ್ಷಕ್ಕೆ ಬೆಂಬಲ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಪ್ಪದೆ ನಮ್ಮ ಸಮುದಾಯ ಬರೋಕ್ಕಾಗಲ್ಲ, ಎಲ್ಲ ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ, ಮನೆ ಮನೆಗೂ ಊರೂರಿಗೂ ಆಗಲ್ಲ. ನಮ್ಮ ತ ವಾಲ್ಮೀಕಿ ಸಮುದಾಯವರು ತಪ್ಪದೆ ಈ ಒಂದು congress ಪಕ್ಷಕ್ಕೆ ಮುಂದಿನ ದಿನ ಇಪ್ಪತ್ತಾರನೇ ತಾರೀಕು ಸೀರಿಯಲ್ ನಂಬರ್ ಒಂದು ಅದಕ್ಕೆ ಮತ ನೀಡಿ ನಮ್ಮ ಸಮುದಾಯದ ಶಿಕ್ಷಣಕ ಮತ್ತು ಉದ್ಯೋಗ ಈ ಥರ ಏನು ರಾಜಕೀಯ ಅಷ್ಟೇ, ನಾವು ಈ ಒಂದು congress ಪಕ್ಷವನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಪ್ರ ಕನಿಷ್ಠ ಪಕ್ಷ ಗ್ರಾಮ ಪಂಚಾಯತಿ ಸದಸ್ಯರಾಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ಮೀಸಲಾತಿ ತೆಗೆದ್ರೆ ಫೈಟ್ ಮಾಡೋಕ್ಕಾಗಲ್ಲ. ಏನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಏನು ಮೀಸಲಾತಿ ಎಲ್ಲವರೆಗೂ ಇರಬೇಕಾದ್ರೆ ಜಾತಿ ಎಲ್ಲವರೆಗೂ ಇರುತ್ತೋ ನಮ್ಮ ಭಾರತ ದೇಶದಲ್ಲಿ ಅಲ್ಲಿವರೆಗೂ ಮೀಸಲಾತಿ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಮೀಸ ಪ್ರತಿಯೊಂದು ಜಾತಿಗೆ, ನಮಗೆ ಅಲ್ಲ, ಎಸ್ ಟಿ ಜಾತಿಗೆ ಅಲ್ಲ, ಪರಿಶಿಷ್ಟ ಜಾತಿಗೆ ಅಲ್ಲ, ಬಿ ಸಿ ಎಮ್ಗೆ ಅಲ್ಲ, ಬ್ರಾಹ್ಮಣರಿಗೂ ಲಿಂಗಾಯತರಿಗೂ ಮೀಸಲಾತಿ ಬೇಕಾಗುತ್ತೆ. ಆದ್ರಿಂದ ಆ ಮೀಸಲಾತಿ ಅನ್ನ ಬಿಟ್ಟರೆ ನಮ್ಮ ಎಲ್ರಿಗೂ ತೊಂದರೆ ಆಗುತ್ತೆ. ಆದ್ರಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉಳಿಸ್ಕೊಳ್ಳಬೇಕಾದ್ರೆ ನೀವು congress ಪಕ್ಷಕ್ಕೆ ಇಪ್ಪತ್ನಾರನೇ ತಾರೀಕು ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರೆಗೂ ನಮ್ಮ ವಿಶೇಷವಾಗಿ ನಮ್ಮ ಮುಖಂಡರುಗಳು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದೀವಿ. ನಾವು ಈ ಥರ ಹೇಳಕ್ಕೆ ಇಷ್ಟಪಡ್ತೀವಿ.
ಫೋಟೋ ಯಾರು ತೆಗೆದಿದ್ದು?
ನಮಸ್ಕಾರ.
ಫೋಟೋ ಯಾರು ತೆಗೆದಿದ್ದು? ಎಂ ಪಿ, ಯಾವ ಎಂ ಪಿ?
ಹಾಗಾದ್ರೆ ಶ್ರೀರಾಮುಲು ಕೂಡ ಸೋಲಿಸಿ ಅಂತ ಹೇಳ್ತೀರ ಸರ್ ಆ ಭಾಗದ ಜನ?
ಇಲ್ಲ ಅಲ್ಲ ಸರ್, ಸೋಲ್ಸಿರೋದು
ಅಲ್ಲ, ಕೋಲಾರಕ್ಕೆ ಸೀಮಿತನಾ ಇದು ಬಳ್ಳಾರಿಗೂ ಸೀಮಿತ ಆಗ್ಬೋದು ನಿಮ್ಮ ಒಂದು
ಯಾರು? ಕರ್ನಾಟಕ ರಾಜ್ಯದ ಎಲ್ಗೂ ನಮ್ಮ ಶ್ರೀರಾಮುಲುಗೆ ಅನ್ಯಾಯ ಮಾಡಿದನ್ನು ನಾವು ಕಾಣಿಸ್ತಾ ಇದ್ದೀವಿ.
ಅದನ್ನ ಸೊ ಈಗ ಈಗ ನಿಂತಿರೋ ಶ್ರೀರಾಮುಲುಗೆ ಸೋಲ್ಸಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ನಮ್ಮ ಅಲ್ಲಿ ಸಮುದಾಯವ್ರಿಗೆ ಬಿಟ್ಟಿದ್ದ ವಿಷಯ ಹೊರತು ನಮ್ಮ ಸ bjp ಅವ್ರು ಈ ಥರ ಅನ್ಯಾಯ ಮಾಡಿದ್ರು, ನಮ್ಮ ಸಮುದಾಯವ್ರ ನಿರ್ಣಯ ತಗೊಳ್ಳಿ.
ಶ್ರೀರಾಮುಲು ಶ್ರೀರಾಮುಲು ಮಾಡಕ್ಕೆ ಅದನ್ನ ಪ್ರಶ್ನೆ ಮಾಡ್ಲಿಲ್ವಾ?
ಇಲ್ಲ, ಸೈಲೆಂಟ್ ಆದ್ರೆ ಅದೇನೋ ಗೊತ್ತಿಲ್ಲ.
ಸರಿ,
ನಾವು ಬೇರೆ ಇಂಟರ್ವ್ಯೂದಲ್ಲಿ ಹೇಳಿದ್ದೀವಿ, ಗರ್ಜನೆ ಮಾಡಿ ಮಾಡ್ದ ಚುನಾವಣೆಗಳೆಲ್ಲ ಮೀಸ್
ಐದಾರು ಜನ ಎಂ ಎಲ್ ಎಗಳು ಇದ್ರು.
ಯಾವ ಸರ್, ಯಾವ ಎಂ ಪಿ ಅಲ್ಲಿ?
ಯಾವ ಎಂ ಪಿ ಸರ್
ಯಾರು ಅವರು? ಪ್ರಸನ್ನಾದ ಜೋಶಿ,
ಪ್ರಹ್ಲಾದ್
ಪ್ರಸನ್ನಾದ ಜೋಶಿ ಅವರು, ಪ್ರಹ್ಲಾದ ಜೋಶಿ
ಪ್ರಹ್ಲಾದ್ ಜೋಶಿ,
ಮಿನಿಸ್ಟರ್
ಹಾಂ ಹೌದು, ಎಂ ಪಿ, ಕೇಂದ್ರ ಸಚಿವರು ತೆಗೆದ್ರೆ ಎಲ್ಲ ಮೀಡಿಯಾದಲ್ಲೆಲ್ಲ ಬಂತಲ್ಲ, ಅದು ಅವಮಾನ ಮಾತ್ರ ತಾನೆ ಅವ್ರ ಆಫೀಸಲ್ಲಿ
ಎಲ್ಲಿ ಡೆಲ್ಲಿಯಲ್ಲ, ಎಲ್ಲಿ ಹುಬ್ಳಿಲ್ಲ?
ಹುಬ್ಳಿಯಲ್ಲಿ.
ಇಲ್ಲ, ಇವಾಗ ಅಲ್ಲಿ ಕರೆ ಕೊಡ್ತದ್ರ, ಅಲ್ಲಿ ಅವ್ನು ಸೋಲ್ಸಿ ಅಂತ ಕರೆ ಕೊಡ್ತಾರೆ.
ಹೌದು, ನಾವು ತಾಲೂಕಲ್ಲಿ ಇರುವಂತ ನಾವು ರಾಜ್ಯಕ್ಕೆಲ್ಲ ಕೊಡೋಕಂತ ಇಲ್ಲ, ನಮ್ಮ ತಾಲೂಕಲ್ಲಿ ಈ ಥರ ಅನ್ಯಾಯ ಮಾಡೋದಂತ ಪಕ್ಷಕ್ಕೆ ವಿರುದ್ಧ ಮಾಡಿ ನಮ್ಮ congress ಅನ್ನು ಉಳಿಸ್ಕೊಳ್ಳಿ ಅಂತ ಮಾಹಿತಿಯನ್ನು ಕೊಡ್ಲತ್ತಿದ್ದೀವಿ.
ಸರ್, ನಿಮ್ಮ ಕಮ್ಯುನಿಟಿ ಇವಾಗ ಯಾರಿದ್ದಾರೆ ಮಿನಿಸ್ಟರ್ congress?
ಸತೀಶ್ ಜಾರಕಿಹೊಳಿ ಸಿ ಎಂ ಪೋಸ್ಟ್ ಕೇಳ್ತೀರಾ? ಡೆಪ್ಟಿ ಸಿ ಎಂ ಅಷ್ಟಿಲ್ಲ, ಸಿ ಎಂ ಕೇಳ್ತೀರಾ?
ಸತೀಶ್ ಸತೀಶ್
ಸತೀಶ್ ಜಾರಕಿಹೊಳಿ ಒಬ್ರಿದ್ದಾರೆ,
ಇವಾಗ ಇದೆಯಲ್ಲ ರೋಲಿಂಗು
ಜಾರಕಿಹೊಳಿ ಇದ್ದಾರೆ, ಶ್ರೀರಾಮುಲು ಇದ್ದಾರೆ.
ಯಾಕೆ ಕೇಳ್ತಾರೆ?
ಕೇಳ್ತೀವಿ.
ಉಪಮುಖ್ಯಮಂತ್ರಿ ಶ್ರೀರಾಮುಲು ಮಾಡಿ ಅಂತ ಹೇಳ್ತೀರಾ?
ಹೌದು, ಅಲ್ಲಲ್ಲ ಕೇಳ್
ಅದೇ ರೀತಿ congress ಸರ್ಕಾರದಲ್ಲಿ ಅವ್ರಿಗೊಂದು ಒಳ್ಳೆ ಸ್ಥಾನ ಕೊಡಿ ಅಂತ ಯಾಕೆ ಹೇಳ್ತಿಲ್ಲ? ನೀವು ಉಪಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ?
ಕೇಳ್ತೀವಿ, ಸತೀಶ್ ಜಾರಕಿಹೊಳಿ ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ಅವಕ ಇಲ್ಲಲ್ಲ ಮುಂದಿನ ದಿನಗಳಲ್ಲಿ ಅವಕಾಶ ಇದೆ ಅಂತ ನಮ್ಮ ಸತೀಶ್
ಯಾಕೆ ದ್ವಂದ್ವ ನೀತಿ?
ಅಲ್ಲ, ಯಾವಾಗ ಸರ್ಕಾರ ಇನ್ನೊಂದು ನಾಲ್ಕು ವರ್ಷ ಇರ್ತದೆ.
ಜಾರಕಿಹೊಳಿ ಹೇಳಿದ್ದಾರೆ. ಅದು ಯಾವತ್ತು ಕೊಡ್ತಾರೋ ಗೊತ್ತಿಲ್ಲ.
ಇವಾಗ ಡೆಪ್ಟಿ ಸಿ ಎಂ ಆಗ್ಬೇಕು.
ಕೇವಲ bjp ಮಾತ್ರ ವರ್ತಿಸುತ್ತಾ ಇದು ನಿಮ್ಮ
ಇಲ್ಲ, ಬಿಜೆ ಬಿಜೆ ಸತೀಶ್ ಜಾರಕಿಹೊಳಿಗೆ ಹೇಳಿದಾರೋ ಇಲ್ಲೋ ಹೈಕಮಾಂಡಿಗೆ ಬಿಟ್ಟಿದ್ದ ವಿಷಯ. ಆದರೆ ಚುನಾವಣಾ ಪ್ರಚಾರಗಳಲ್ಲಿ ಶ್ರೀರಾಮುಲುಗೆ ಯಡಿಯೂರಪ್ಪರ ಮತ್ತು ಬೊಮ್ಮಾಯಿ ಅವರು ಮಾತು ಕೊಟ್ಟಿದ್ರು. ನಿಮ್ ಡಿ ಸಿ ಬಹಿರಂಗ ಸಭೆಯಲ್ಲಿ ಸುಮಾರು ಎರಡು ಲಕ್ಷ ಜನ ಸೇರಿದ್ರು. ನಾವು ಆ ಭಾಗದಲ್ಲಿ ನಮ್ಮ ಎಸ್ ಟಿ ಜನಾಂಗ ಜಾಸ್ತಿ ಇದೆ. ಮತಗಳನ್ನು ಪಡೆದು ಶ್ರೀರಾಮುಲುಗೆ ಅನ್ಯಾಯ ಮಾಡಿದ್ರಲ್ಲ,
ಅದೇ ಶ್ರೀರಾಮುಲು ನಿಂತಿದ್ದಾರೆ ಸರ್.
ನಿಂತಿದ್ದಾರೆ, ಗೆಲ್ಲಿಲ್ಲ.
ನಿಮ್ಮ ಸಮುದಾಯಕ್ಕೆ ಹೇಳ್ತೀರಾ ಈಗ ಈ ಒಂದು ವಾಕ್ಯ ಹೋಗ್ಬೋದು ಸರ್?
ಇಲ್ಲ, ಹೋಗ್ಲಿ, ಒಳ್ಳೆ ಅವ್ರು ಡಿಸೈಡ್, ಸಮುದಾಯವರು ಡಿಸೈಡ್ ತಗೊಳ್ತಾರೆ.
ಅವ್ರ ಮೇಲೆ ನಿಂತಿರೋರು ನಿಮ್ಮವರೇ.
KOLAR ಸೀಮಿತ ಇದೆ.
ನಿಮ್ಮ ಒಬ್ಬರೇ ಅಷ್ಟೇ ತಾಲೂಕಲ್ಲಿ ನಿಮ್ಮ ಒಬ್ಬರೇ.
ಇನ್ನೊಂದು ನಾವು ಹೇಳ್ತಾ ಇರೋದು ಉದ್ದೇಶ ಅಂದ್ರೆ bjp ಅವರು ಮಾತು ಕೊಟ್ಟನ್ನ ಉಳಿಸ್ಕೊಳ್ತಾ ಇಲ್ಲ, ಆ ಪಕ್ಷವನ್ನ ಧಿಕ್ಕರಿಸಿ ಅಂತ ಹೇಳ್ತಾ ಇದ್ವಿ.
ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ, ಇಪ್ಪತ್ತೆಂಟು ದೇಶ ಪೂರ್ತಿ ಎಲ್ಲ.
ಹೌದು, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಮುಳಬಾಗಿಲಲ್ಲಿ ವಿಶೇಷವಾಗಿ ನಮ್ಮ KOLAR ಡಿಸ್ ಡಿಸ್ಟಿಕ್ಕಲ್ಲಿ ಮೀಸಲಾತಿ ಬಗ್ಗೆ ಹ್ಞೂ ಅಷ್ಟೇ, ನಾವು ಕಾ ಸಂವಿಧಾನವನ್ನು ರಕ್ಷಣೆ ಮಾಡೋರ್ನ ಇಟ್ಕೋಬೇಕು, ತಿದ್ದುವವರು ಬೇಡ ಅಂತ.
ಇವಾಗ ಅಲ್ಲಿ ಎಸ್ ಎಸ್ ಟಿ ಮುನಿಸ್ವಾಮಿ ಇವರು ಪ್ರೆಸ್ ಮೀಟ್ ಮಾಡಿದ್ರು, ದಲಿತ ಮುಖಂಡರು. ಸಂವಿಧಾನ ಅವ್ರೇನ್ ಹೇಳ್ತಾರೆ ಅಂದ್ರೆ, congress ಸೇ ಅಂಬೇಡ್ಕರ್ ಅವಮಾನ ಮಾಡಿದ್ದು, ಸಂವಿಧಾನ ತಿದ್ದುಪಡಿ ಮಾಡಿರೋದು congress ಸೇ, ಅದು ಸರಿ ಮಾಡ್ತಾರೆ ಮೋದಿ ಅಂತ ಹೇಳಿದ್ರು.
ಏ ಸ್ವಲ್ಪ ಸ್ವಲ್ಪ ಹೋಗ್ಲಿ.
ಮಾತಾಡೋಣ.
ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸ್ತಾ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಸಮಾಜದ ಮುಖಂಡರಿಗೆಲ್ರಿಗೂ ವಂದಿಸ್ತಾ, ಈ ಒಂದು ವಿಶೇಷ ಮಾ ಪತ್ರಿಕಾಗೋಷ್ಠಿ ನಡೆಸ್ತಾ ಉದ್ದೇಶ ಇಷ್ಟೇ. ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ನಾಯಕ ಸಮಾಜದವರು ಎಸ್ ಟಿ ಮೀಸಲಾತಿ ಇದ್ದು, ಮತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಸಹ ನಮ್ಮ ಸಾಹುಕಾರರ ಮಗಳಾದಂಥ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಸಹ ಸ್ಪರ್ಧಿದ್ದಾರೆ. ಇವತ್ತು ಈ ನಾವು ಇವತ್ತು ಈ ಪತ್ ಮಾಧ್ಯಮ ಮುಖಾಂತರ congress ಪಕ್ಷಕ್ಕೆ ಮತ ನೀಡಿ ಅಂತ ಹೇಳೋಕ್ಕೆ ಏನು ಏನು ಬಯಸ್ತೀವಿ ಅಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು congress ಸರ್ಕಾರ ಇದೆ, ಸರ್ಕಾರ ಈ congress ಸರ್ಕಾರದಲ್ಲಿ ನಮ್ಮ ನಮ್ಮ ಸಮಾಜದ ಪ್ರಭಾವಿ ಖಾತೆಗಳನ್ನು ನೀಡಿದ್ದಾರೆ. ನಮ್ಮ ಯಾವುದೇ ರೀತಿಯಾದಂಥ ನಮ್ಮ ಸಮಾಜವನ್ನು ಕಡೆಗಣಿಸಿಲ್ಲ. ನಮ್ಮ ನಿಗಮ ಮಂಡಳಿಗಳಾಗಿರ್ಬೋದು, ನಾವು ಖಾತೆಗಳಲ್ಲಿ ಸಹ ಇವಾಗ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರಿದ್ದಾರೆ, ಅವ್ರಿಗೆ ಲೋಕೋಪಯೋಗಿ ಸಚಿವರು ಮತ್ತು ರಾಜಣ್ಣ ಅವ್ರಿಗಾಗಿರ್ಬೋದು, ನಾಗೇಂದ್ರಣ್ಣ ಆಗಿರ್ಬೋದು, ಎಲ್ರಿಗೂ ಪ್ರಭಾವಿ ಖಾತೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಈ congress ಸರ್ಕಾರದಲ್ಲಿ ನಾವು ನಮ್ಮ ಸಮಾಜಕ್ಕೆ ಬೇಕಾದಂಥ ಅನುಕೂಲಗಳನ್ನು ಮಾಡ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆಗಳು ನಾವು ಇದ್ದೇವೆ. ಈ ಒಂದು ಮುಲ್ಬಾ KOLAR ಲೋಕಸಭಾ ಕ್ಷೇತ್ರದಲ್ಲಿ ಸಹ ನಮ್ಮದೇ ಒಂದು ಆದಾಯ ಆದಂಥ ನಿರ್ಣಾಯಕ ಒಂದು ಮತಗಳು ವಾಲ್ಮೀಕಿ ಜನಾಂಗದ ಒಂದು ಲಕ್ಷಕ್ಕೆ ಮೇಲ್ಪಟ್ಟ ಮತ ನಮ್ಮ ಜನಾಂಗದ ಇದ್ದು, ಈ ಒಂದು ಜನಾಂಗ ಇವತ್ತೇ ಮುಲ್ಬ KOLAR ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜನಾಂಗವೇ ನಿರ್ಣಾಯಕ ಮತಗಳನ್ನು ನೀಡ್ತಾವಂತ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಏನು ಕೋಲ್ KOLAR ಲೋಕಸಭಾ ಅಭ್ಯರ್ಥಿ ಅಂತ ಗೌತಮ್ ಅವ್ರನ್ನ ಗೆಲ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸುಮಾರು ಮೂರು ಲಕ್ಷ ಮತ ಅಂತರದಿಂದ ಗೆಲ್ಲು ಗೆಲ್ಲೇ ಗೆಲ್ತೀವಿ ಅಂತ ಹೇಳ್ತಾ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.